ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಅಲೆಮಾರಿಗಳು ಅಲೆಮಾರಿಗಳ ಮಹಾ ಒಕ್ಕೂಟನ ಏನಾದ್ರು ಅಲೆಮಾರಿಗಳ ಅಲೆಮಾರಿಗಳ ಮಹಾ ಒಕ್ಕೂಟ ಮಹಾದೇವ್ಪಾಲ್ ಚೀಫ್ ಸೆಕ್ರೆಟ್ರಿ ಮತ್ತು ನಮ್ಮ ಪೊಲಿಟಿಕಲ್ ಸೆಕ್ರೆಟ್ರಿ ಅವರೆಲ್ಲ ಇದ್ದಾಗ ಒಕ್ಕೂಟದವರು ಭೇಟಿ ಮಾಡಿದರು ಅವರು ಪ್ರಮುಖವಾಗಿ ನಾಗಮೋಹನ್ ದಾಸ್ ಅವರು ರಿಟೈರ್ಡ್ ಜಡ್ಜ್ ಆಫ್ ದಿ ಕರ್ನಾಟಕ ಹೈಕೋರ್ಟ್ ಅವರು ನಮಗೆ ಒಂದು ಪರ್ಸೆಂಟು ಮೀಸಲಾತಿಯನ್ನು ಕೊಟ್ಟಿದ್ದರು ಈಗ ಸಿ ಗ್ರೂಪ್ನಲ್ಲಿ ಸೇರಿಸ್ಬಿಟ್ಟಿದ್ದೀರಿ ನಮಗೆ ಪ್ರತ್ಯೇಕವಾಗಿ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ವಾದ ಮುಂದಿದ್ದ ಆಮೇಲೆ ಅಭಿವೃದ್ಧಿ ನಿಗಮ ಮಾಡಬೇಕು ಅಂತ ಇನ್ನೊಂದು ಭಾಳ ಮುಖ್ಯವಾಗಿ ಊರಿನೇದು ಎಕನಾಮಿಕ್ ಪ್ಯಾಕೇಜಸ್ನ ಅನೌನ್ಸ್ ಮಾಡಬೇಕು ಅಂತ ಹೇಳಿದ್ದಾರೆ ಆಮೇಲೆ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ ನೋಡಪ್ಪ ನಾವು ಸಾಮಾಜಿಕ ನ್ಯಾಯದ ಪರ ಇರತಕ್ಕಂಥವರು ನಿಮಗೆ ಒಂದು ಪರ್ಸೆಂಟ್ ಕೊಡಲಿಕ್ಕೆ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಲಾ ಡಿಪಾರ್ಟ್ಮೆಂಟ್ನವ್ರ ಜೊತೆಯಲ್ಲಿ ಮತ್ತು ತಜ್ಞರ ಜೊತೆಯಲ್ಲಿ ಮಾತಾಡಿ ತೀರ್ಮಾನ ಮಾಡ್ತೀವಿ ನಮ್ಮ ಮೇಲೆ ವಿಶ್ವಾಸ ಇಡಿ ಅಂತ ಹೇಳಿದ್ದೀವಿ ಆಮೇಲೆ ಎಕನಾಮಿಕ್ ಇದು ಎಂಥದ್ದು ಅಭಿವೃದ್ಧಿ ನಿಗಮ ಅಭಿವೃದ್ಧಿ ನಿಗಮ ಅದು ಮಾಡಲಿಕ್ಕೇನು ತೊಂದರೆ ಇಲ್ಲ ಅಂತ ಹೇಳಿದ್ದೀವಿ ಆಮೇಲೆ ಎಕನಾಮಿಕ್ ಪ್ಯಾಕೇಜಸ್ನ ಮಾಡಬೇಕು ಅಂತಕ್ಕಂಥದ್ದು ಹೇಳಿದ್ದಾರೆ ಸೊ ಈ ಊರಿಕ್ಕೂ ಸ್ವಲ್ಪ ಸಮಯ ಕೊಡಿ ನಾವು ಇಲ್ ಕಮ್ ಬ್ಯಾಕ್ ಟು ಯು ಅಂತ ಹೇಳಿದ್ದೀವಿ ವಿಶ್ವಾಸ ಇಡೀ ನಮ್ಮ ಮೇಲೆ ಅಂತ ಹೇಳಿ ಆಮೇಲೆ ನಮ್ಮ ಈ ಕೇಸ್ ಹಾಕಿದಾರಲ್ಲ ಕ್ಯಾಬಿನೆಟ್ ತಗೊಂಡಿರ್ತಕ್ಕಂಥ ಡಿಸಿಷನ್ನು ಆರು ಆರು ಐದು ತಗೊಂಡಿರ್ ಅದ್ರ ಮೇಲೆ ಕೇಸ್ ಹಾಕಿದರೆ ಆ ಕೇಸನ್ನು ವಾಪಸ್ ತಗೋಬೇಕು ಅಂತೇಳಿ ಮನವಿ ಮಾಡಿದ್ದೀವಿ ಕೇಳಿದ್ರೆ ನಿನ್ಗೆ ಹೇಳಿದ್ರೆ ನಯ ನಿಮಗೆ ನಿನ್ಗೇನು ಗೊತ್ತಾಯಿತು ಅದೆ ನಿಮ್ಗೆ ಏನು ಗೊತ್ತಾಯಿತು ಸ್ವತ್ರಿಕೆ ಇಲ್ಲ ಏನು ನೋಡಿದ್ಯಾ ಎಲ್ಲಿ ಯಾವ ಪತ್ರಿಕೆಯಲ್ಲಿ ಯಾವ ಪತ್ರಿಕೆ ಬಾ ನಾ ನೋಡ್ದೀರ ಪತ್ರಿಕೆ ಅವು